ಆ, ಏನ್ ಹಿಂಗೆ ಈ ತರ ಒಬ್ಬ ಕ್ರಿಕೆಟರ್ ಹಿಂಗ್ ಆಡ್ತಾನಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಅವನಿಗೊಂದು ಸಿನಿಮಾ ಬಗ್ಗೆ ಒಂದು ಪ್ರೀತಿ ಇದೆ ಅಂತ ಗೊತ್ತಾಗ್ತಾ ಹೋಯ್ತು. ಅಲ್ಲಿ ಅವನಿಗೆ ಕ್ರಿಕೆಟ್ ಆಗ್ಲಿ ಹಾಗೂ ಅವನಿರೋ ಕಲಾವಿದನಾಗ್ಲಿ ಗುರುತಿಸಿದ್ದು ಸುದೀಪ್ ಸರ್ ಅವಾಗ. ಸೊ ಅಲ್ಲಿ ಕೆಂಪೇಗೌಡ ಸಿನಿಮಾ ಶೂಟಿಂಗಿಗೆ ಅವನ್ನ ಕರ್ಸ್ಕೋತಾರೆ. ಅವಾಗೆಲ್ಲ ನಾವು ಜೊತೆ ಟ್ರಾವೆಲ್ ಮಾಡ್ಬೇಕಾದ್ರೆ ಅವ್ನ ಜರ್ನಿ ನೋಡ್ಕೊಂಡ್ ಬಂದಿದ್ದೀನಿ. ಅವನು ಏಳು ಬೀಳು, ಅವ್ನಿಗಿರುವಂತ ಸಿನಿಮಾ ಮೇಲೆ ಇರುವಂತ ಪ್ರೀತಿ ಬೇಸಿಕಲಿ. ಅವ್ನ್ ಬೇಡ ಅಂದಿದ್ರು ಅದ್ಭುತವಾದಂತ ಒಂದು ಕೆಲಸ ಸಿಕ್ಕಿತ್ತು. ಅವ್ನ್ ಪೊಲೀಸ್ ಇಲಾಖೆ ಒಂದು ಅದ್ಭುತವಾದಂತ ಕೆಲಸ, ಆರಾಮ್ ಮನೇಲಿ ಕೂತ್ಕೊಂಡು ಅವ್ನ್ ಸಂಬಳ ಎಣಿಸ್ಕೊಂಡು ಇರ್ಬೋದಾಗಿತ್ತು. ಬಟ್ ಅದನ್ನೆಲ್ಲ ಮೀರಿ ಬರೀ ಸಿನಿಮಾ ಮೇಲಿನ ಪ್ರೀತಿ. ಎಷ್ಟೊಂದ್ ಜನ ಅವನ ಕ್ರಿಕೆಟರು ಕ್ರಿಕೆಟರ್ಗೂ ಸಿನಿಮಾ ಖಂಡಿತವಾಗ್ಲೂ ಇಲ್ಲ, ಅವನಿಗೆ ಸಿನಿಮಾ ಮೇಲೆ ಪ್ರೀತಿ ಇತ್ತು, ಅದ್ರ ಜೊತೆ ಕ್ರಿಕೆಟ್ ಮೇಲೆ ಒಂದು ಒಂದು ಆಸೆ ಅಷ್ಟೇ ಅವನಿಗೆ. ಬಟ್ ನಾವು ನೋಡ್ತೀವಿ ಅವನೆಷ್ಟು ಸ್ಟ್ರಗಲ್ ಮಾಡ್ತಾನೆ. ಅಂಡ್ ಒಂಥರ ನಮ್ಮ ಮಣ್ಣಿನ ಕತೆಗಳು ಅಂತ ಹೇಳ್ತೀವಿ ಗೊತ್ತಾ, ಆ ತರದ ಒಂದು ಫೇಸ್ ಇರುವಂತ ಹುಡುಗ ಅವನು. ಅಂದ್ರೆ ಯಾವ ಸಿನಿಮಾಗೆ ಹಾಕಿದ್ರು ಇವ್ನು ನಮ್ಮವನು, ಈ ತರ ಒಂದು ಕ್ಯಾರೆಕ್ಟರ್ ಮಾಡ್ಸೋ ನಮ್ಮವನು ಅಂತ ಅನ್ಸುತ್ತೆ. ಆ ತರದ ಒಂದು ಕ್ಯಾರೆಕ್ಟರೈಸೇಷನ್ ಕೂರುವಂತ ಒಬ್ಬ ಆಕ್ಟರ್, ಅದ್ಭುತವಾದಂತ ಆಕ್ಟರ್. ಅವ್ನ್ ಅವನಿಗೆ ಸಿಕ್ಕಂತ ಅಷ್ಟೂ ಪಾತ್ರಗಳಲ್ಲಿ ಅದನ್ನ ಪ್ರೂವ್ ಮಾಡ್ಕೊಂಡೇ ಬಂದಿದ್ದಾನೆ. ಅದು ನೀವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿ ಸಿನಿಮಾಗಳಾಗಿರ್ಬೋದು, ಆರ್ ಎಕ್ಸ್ ಸೂರ್ಯ ಆಗಿರ್ಬೋದು, ಅಥವಾ ಮೊನ್ನೆ ಬಂದಂತ ಉಸಿರೇ ಆಗಿರ್ಬೋದು, ಪ್ರತಿ ಒಂದು ಸಿನಿಮಾದಲ್ಲಿ ಅವ್ನಿಗೆ ಸಿಕ್ಕಷ್ಟು ಅವಕಾಶದಲ್ಲಿ ಅವ್ನು ಖಂಡಿತವಾಗ್ಲೂ ಪ್ರೂವ್ ಮಾಡ್ಕೊಂಡ್ ಬಂದಿದ್ದಾನೆ. ಅವನಿಗೆ ಬೇಕಾಗಿರೋದು ಒಂದು ಬ್ರೇಕ್. ಬಹುಶಃ ಅದು ಈ ಬೇಗೂರು ಕಾಲೋನಿ ಮುಖಾಂತರ ಸಿಗುತ್ತೆ ಅನ್ನೋ ಒಂದು ನನಗೆ ನಂಬಿಕೆ ಇದೆ. ಯಾಕಂದ್ರೆ ಕಲಾವಿದರಿಗೆ ಅವ್ರ ಅವ್ರ ಸಿನಿಮಾ ಇಂಡಸ್ಟ್ರಿನೇ ಹಂಗೆ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರ್ಬೇಕು. ಯಾವುದೋ ಒಂದು ಟೈಮಲ್ಲಿ ಅದು ನಮ್ ಕೈ ಹಿಡಿಯತ್ತೆ, ಕೈ ಅಂತೂ ಬಿಡಲ್ಲ, ಟೈಮ್ ಆಗುತ್ತೆ. ಕೆಲವ್ರಿಗೆ ಬೇಗ ಸಿಗುತ್ತೆ, ಕೆಲವ್ರಿಗೆ ಲೇಟ್ ಆಗಿ ಸಿಗುತ್ತೆ. ಈಗ ನಾನು ಒಬ್ಬ ಕಲಾವಿದನಾಗಿ ಆಕ್ಟರ್ ಆಗಿ ಎಂಟರ್ ಆದವನು, ನನಗೆ ಅಲ್ಲಿ ಸಕ್ಸಸ್ ಸಿಗ್ಲಿಲ್ಲ, ಭಗವಂತ ಬೇರೆ ಎಲ್ಲೋ ಇಟ್ಟಿದ್ದ. ಸೊ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಶಿಫ್ಟ್ ಆದ್ಮೇಲೆ ನನಗೆ ಅಲ್ಲಿ ಕೈ ಹಿಡಿತು. ಅಂದ್ರೆ ಚಿತ್ರರಂಗದಲ್ಲಿ ಇರ್ಬೇಕು ಅನ್ನೋ ಒಂದು ಆಸೆ ಇರ್ಬೇಕು ಅಷ್ಟೇ. ಶ್ರಮ, ಡೆಡಿಕೇಶನ್, ಹಾರ್ಡ್ ವರ್ಕ್ ಮಾಡ್ತಾನೆ ಇರ್ಬೇಕು ನಾವು, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಹಂಗೆ rajeev ಸಿಗುತ್ತೆ ಅನ್ನೊಂದು ನನಗೆ ನಂಬಿಕೆ ಇದೆ. ಅಂಡ್ ಈಗ ಟೀಸರ್ ನೋಡ್ಬೇಕಾದ್ರೆ ನಮ್ಮ ಗೆಳೆಯರು ನಾಯ್ಡು ನಾನು ಇಲ್ಲೇ ಇದ್ದಾರೆ, ಅವರು ಅದ್ಭುತವಾದಂತ ಒಂದು ಶಾರ್ಟ್. ನಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ನೋಡೋಣ ಮುಂದೆ ನಾವು ಉಪಯೋಗಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಗ್ಲಿ ನಿಮ್ಮನ್ನ. ಸೊ ಬಹಳ ಆತ್ಮೀಯರು ನಮ್ಗೆ ನಾಯ್ಡು ನಾನು. ಅಂಡ್ ಎಲ್ಲ ಮಾಡಿದಂತ ಕಲಾವಿದರು. ನನಗೆ ಇದ್ರ ಮೋಷನ್ ಪೋಸ್ಟರ್ ನೋಡಿದ್ದೆ ಫಸ್ಟ್, ನಾನು ಅವಾಗಲೇ rajeev ಹೇಳಿದ್ದೆ, rajeev ಕೆಲವೊಂದ್ಸತಿ ಸಿನಿಮಾ ಎಷ್ಟು ಪಾಪ್ಯುಲರ್ ಆಗಿಲ್ಲ ಅಂತ ಕೂಡ ಕ್ಯಾರೆಕ್ಟರ್ಗಳಿಂದ ಸಿನಿಮಾ ಪಾಪ್ಯುಲರ್ ಆಗ್ತಾ ಹೋಗುತ್ತೆ, ಕ್ಯಾರೆಕ್ಟರ್ ಹೆಸರುಗಳಿಂದ ಪಾಪ್ಯುಲರ್ ಆಗ್ತಾ ಹೋಗುತ್ತೆ. ಆ ಥರದ್ದು ಅಷ್ಟು ಜನಕ್ಕೆ ಬ್ಯೂಟಿಫುಲ್ ಹೆಸರನ್ನ ಇಟ್ಟಿದ್ದಾರೆ ನಿರ್ದೇಶಕರು. ಸೊ ಅದ್ಭುತವಾಗಿದೆ ಅದು. ಆ, ಅದೇ ನಿನ್ಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಕ್ಯಾರೆಕ್ಟರ್ ಹೆಸರಲ್ಲಿ ಕರೆಯೋ ತರ ಆದ್ರೂ ಆಗ್ಬೋದು rajeev ಅಂತಂದ್ರೆ, ಟೀಸರ್ ನೋಡಿದ್ಮೇಲೆ ಮತ್ತೆ ಅದು ಹೈಲೈಟ್ ಆಗಿರೋದಕ್ಕೆ ಬಹಳ ಚೆನ್ನಾಗಿದೆ. ಸಿನಿಮಾಟೋಗ್ರಫಿ ಆಗಿರ್ಲಿ ಅಥವಾ ಮ್ಯೂಸಿಕ್ ಆಗಿರ್ಲಿ, the over all ಇದು ನೋಡಿದ್ರೆ ಒಂದ್ ಯಾವ್ದೋ ಒಂದು ಕಾಂಟೆಂಟ್ ಇರುವಂತ ಸಿನಿಮಾ ಇದು. ಇದೇನೋ ಒಂದು ಒಂದು ಇಂಟೆನ್ಸಿಟಿ ಇದೆ ಸಿನಿಮಾದಲ್ಲಿ, ಯಾಕಂದ್ರೆ ಹೈ ಎಮೋಷನ್ಸ್ ಇದೆ. ನಾನು ಟೀಸರ್ ನೋಡಿದಾಗ ಅವೆಲ್ಲ ಈಸಿ ಅಲ್ಲ. ಸೊ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಇಡೀ ತಂಡ. ಸೊ ನನ್ನ ಕಡೆಯಿಂದ ಆಲ್ the best sir, ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ. ಅಂಡ್ ಟ್ರೈಲರ್ ಬರಲಿ, ಅಂಡ್ ಒಂದು ಒಳ್ಳೆ ದಿವಸ ನೋಡಿ ಈ ಸಿನಿಮಾ kannada ಜನತೆ ಮುಂದೆ ಬಂದ್ರೆ ಖಂಡಿತವಾಗ್ಲೂ ಒಳ್ಳೆ ಕಂಟೆಂಟ್ ಸಿನಿಮಾಗಳನ್ನ kannada ಜನತೆ ಯಾವ್ದು ಕೈ ಬಿಟ್ಟಿಲ್ಲ, ಈ ಸಿನಿಮಾಗೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. Thank you.
First of all, thank you. ತುಂಬ ಸಣ್ಣ ಪದ ಆಗುತ್ತೆ. ಆ, ಎಲ್ಲಿಂದ ಶುರು ಮಾಡಲಿ ಅಂತ ಆವಾಗಿಂದ ಯೋಚನೆ ಮಾಡ್ತಾ ಇದ್ದೆ. ಬಟ್ ಬಟ್ ಸ್ಟಿಲ್ ಸಿಂಪ್ಲಿಸಿಟಿ ಅಂದರೆ ಏನು ಅಂತ ತರುಣಣ್ಣ ಇವತ್ತು ತೋರಿಸಿದ್ದಾರೆ ನನಗೆ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಕ್ಯಾಮ್ರಾಸ್ ಇಲ್ದಿರ ಅವ್ರ ಸ್ಟೇಜ್ ನೋಡಿರಲ್ವೇನೋ. ಆದ್ರೂ ಒಂದು ಕಾಲ್ ಅವೇ. ಎರಡು ವಿಚಾರ ಹೇಳ್ತೀನಿ. ಫ್ರೆಂಡ್ಶಿಪ್ ಹೆಂಗೆ ಯಾರಿಗಾದರೂ ದಿನ ಫೋನ್ ಮಾಡಿ ಟಚ್ಚಲ್ಲಿ ಇಲ್ಲದೆ ಇದ್ರು ಒಂದು ಕಾಲ್ ಅವೇ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ನಿನ್ನೆ ಮಾಡಿದ್ದು ಇವೆಂಟ್ಗೆ ಇವತ್ತು ನನಗೆ ಅವ್ರು ಗೆಸ್ಟಾಗಿ ನಿಂತಿದ್ದಾರೆ ಹಲವಾರು ಕಾರಣಗಳಿಂದ. ಆ, ಅದಕ್ಕೆ thank you so much ತರುಣಣ್ಣ. ಆ, ಮೊದಲನೇ ವಿಚಾರ ಅದು. ಎರಡನೇ ವಿಚಾರ, ಡೆಫಿನೆಟ್ಲಿ ಎಸ್, ಈ ಥರದೊಂದು ಈವೆಂಟ್ ಆಗುತ್ತೆ. ಆ, ರಮಣ ಬನ್ನಿ. ಈ ಥರದೊಂದು ಈವೆಂಟ್ ಆಗುತ್ತೆ, ಟೀಸರ್ ಲಾಂಚ್ ಮಾಡಿಕೊಡಿ ಅಂತ ಕೇಳಿದಾಗ ಡೆಫಿನೆಟ್ಲಿ ನಮಗೊಂದು ದೊಡ್ಡ ಥರದಲ್ಲಿ ದೊಡ್ಡದೊಂದು ಸ್ಟೇಜ್ ಮೇಲೆ ಒಂದು ನೂರು ಕ್ಯಾಮ್ರಾ ಇದ್ದು ರೀಚ್ ಮಾಡಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ. ಆದ್ರೂ ನಮ್ಮ ಕೈಗೆ ಎಟ್ ಎಟ್ಕೋಷ್ಟನ್ನ ನಾವು ಸಂಪಾದನೆ ಮಾಡಿ ಅದನ್ನ ನಾವಿವತ್ತು ರೀಚ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲೂ ಅದೇ ರೀತಿಯಾದ ಹುಮ್ಮಸ್ಸಲ್ಲಿ ನಮಗೆ ಈ ಟ್ರೈಲರ್ನ ಲಾಂಚ್ ಮಾಡಿಕೊಟ್ಟಿದ್ದು ಸತೀಶ್ ಸರ್ ಮತ್ತು ತರುಣಣ್ಣ. ಅಗೇನ್ ಒನ್ಸ್ ಅಗೇನ್ ನಾನು ತುಂಬ ತುಂಬ ಹೃದಯದಿಂದ ನಿಮಗೆ thanks ಹೇಳ್ತೀನಿ ತರುಣಣ್ಣ. Thank you so much. ಈ ಆ, ಈ ವಿಚಾರದಲ್ಲಿ ಡೆಫಿನೆಟ್ಲಿ ಹೊರಗಡೆ ತಲುಪೋದಕ್ಕೆ ಪ್ರಯತ್ನ ಇರುವಂಥದ್ದು ಎರಡೇ ವಿಚಾರ. ಟೀಸರ್. ನಾನು ವಿಷಯ ಹೇಳಬೇಕು ಅಂತಂದ್ರೆ ತರುಣಣ್ಣ, ನಿಮ್ಗೆ ಇದು ಗೊತ್ತಿಲ್ಲ, ನಮ್ಮ ಸಿನಿಮಾಗೆ ನಾವು ಯಾವುದೇ ರೀತಿಯಾದ ಆ, ಪೂಜೆ, ಆ, ಆ, ಮುಹೂರ್ತ ಮತ್ತೆ ಶೂಟಿಂಗ್ ದಿನ ಇದ್ಯಾವುದೂ ಮಾಡಿಲ್ಲ. ಜನರ ಮುಂದೆ ಬರ್ತಾ ಇರುವಂತ ಮೊದಲನೇ ಕಂಟೆಂಟ್, ಮೊದಲನೇ ಪ್ರೆಸ್ ಮೀಟಿಂಗ್ ನಮ್ದು. ಸೊ ಹಾಗಾಗಿ ನಾವು ಏನೇ ಸಿನಿಮಾ ಬಗ್ಗೆ ಮಾಡಿದ್ರು ಇದೇ ನಮ್ಮ ಮೊದಲನೇ ಸ್ಟೆಪ್. ಸೊ ಅದಕ್ಕೆ ನೀವು ಸಾಥ್ ಕೊಟ್ಟಿದ್ದೀರಾ. ಆ, ನಿಮ್ಮೊಟ್ಟಿಗೆ ನಮ್ದು ಜಯಭೇರಿ ಹಾಗೆ ಮುಂದಕ್ಕೆ ಹೋಗ್ಲಿ ಅಂತ ನನ್ನ ಆಸೆ. ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ. ಆ, ಈ ಟೀಸರ್ ಇಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಕಾರಣ ಆಗಿ- ಆಗಿದ್ದು ಆ, ಒಬ್ಬರೇ ಒಬ್ಬರೇ ಅಂದ್ರೆ ತಪ್ಪಾಗಲ್ಲ, because ಅವರು ದುಡ್ಡು ಹಾಕಿದ್ದಕ್ಕೆ ಈ- ಈ ಕೆಲಸ ಆಗಿದ್ದು. ಸೊ ಹಾಗಾಗಿ ಬಾಬಣ್ಣ, thank you so much ಈ ಥರದ್ದೊಂದು ಸಿನಿಮಾನ ಆಡಿಯನ್ಸ್ ಕೊಡ್ತಾ ಇರೋದಕ್ಕೆ, ಪ್ಲಸ್ ನಮಗೆ ಅದ್ರಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much Babanna. First ನಿಮಗೆ ಒಳ್ಳೇದಾಗಬೇಕು, ಆವಾಗಲೇ ಬೇರೆ ಎಲ್ಲರಿಗೂ ಆಟೋಮೆಟಿಕ್ ಆಗಿ ಒಳ್ಳೇದಾಗುತ್ತೆ. ಆ್ಯಂಡ್ ಇದರಲ್ಲಿ ನಾನು ಲಾಸ್ಟ್ ಸ್ಟೇಜಲ್ಲೂ ಹೇಳಿದ್ದೆ, ಎಲ್ಲರೂ ಫ್ರೆಶರ್ಸ್ ಫ್ರೆಶರ್ಸ್ ಅಂತ ನಾವೇ ಹೇಳ್ತೀವಿ, ಆ, ಹೊಸೊಬ್ರು ಹೊಸೊಬ್ರು ಅಂತ. ಸಿನಿಮಾ ನೋಡಿ ಹೊರಗಡೆ ಬಂದವ್ರಿಗೆ ಯಾರು ಹೊಸೊಬ್ರು ಅಂತ ಅನ್ಸಲ್ಲ ಡೆಫಿನೆಟ್ಲಿ. ಇಷ್ಟೊಂದು ಗ್ಲಾಮರಸ್ ಆಗಿ ಕಾಣಿಸೋ ಇವರು, ಲಾಸ್ಟ್ ಸ್ಟೇಜಲ್ಲೂ ಹೇಳಿದ್ದೆ, ಸಿನಿಮಾಲಿ ಇಷ್ಟು ಗ್ಲಾಮರಸ್ ಆಗಿ ಕಾಣಿಸಲ್ಲ, ಯಾಕಂದ್ರೆ ಅವ್ರ ಪಾತ್ರ ಹಂಗಿದೆ. They have done a wonderful role. Jhansi definitely ಒಂದೇ ಒಂದು ಡೈಲಾಗ್, ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಆ ಡೈಲಾಗಲ್ಲಿ ಅವರು ಗ್ಯಾರಂಟಿ ಗುರುತಿಸ್ಕೊಂತಾರೆ ಅನ್ನೋದು ನಂಬಿಕೆ ಇದೆ.
ಅದು ವರ್ಕೌಟ್ ಆಗುತ್ತೆ. She's looking very good, she's looking so matured, Keerthi Bhandari. ಮತ್ತೆ Kausalya is not Kausalya outside, but she is Kausalya in cinema. So ಹಾಗಾಗಿ ಎರಡು ಕಾಂಟ್ರಡಿಕ್ಟಿಂಗ್ ಈ ಸಿನಿಮಾಗೆ ಮುಂದೆನೂ ಹೆಲ್ಪ್ ಆಗುತ್ತೆ. ಮೇಜರ್ ವಿಚಾರ ಈ ಸಿನಿಮಾದಲ್ಲಿ ಇರುವಂಥದ್ದು ಏನು ಅಂದ್ರೆ, ಒಂದು ವಿಷಯ ತಲುಪಿಸುವಂಥದ್ದು. ನಾನು ಇದನ್ನ ಲಾಸ್ಟ್ ಸ್ಟೇಜಲ್ಲಿ ಹೇಳಿಲ್ಲ, ಆದ್ರೆ ಇವಾಗ ಹೇಳ್ಬಿಡ್ತೀನಿ. ತರುಣಣ್ಣ ಈ ಸಿನಿಮಾದ ಒಂದು ಲೈನ್ ಹೇಳ್ತೀನಿ, ಅದು ಹೊರಗಡೆ ಆ, ಏನಕ್ಕೆ ಈ ಸಿನಿಮಾ ನೋಡ್ಬೇಕು ಅನ್ನೋದಕ್ಕೆ ಗೊತ್ತಾದ್ರೆ ಮಾತ್ರನೇ, "ಏ, ಇಲ್ಲ ಇದೇನೋ ಇದೆ" ಅಂತ ಗೊತ್ತಾಗುತ್ತೆ. ಇವತ್ತು ಟೀಸರ್ ರಿಲೀಸ್, ಟೀಸರ್ ಅಲ್ಲಿ ನಾವು ತುಂಬಾ ವಿಚಾರ ತೋರಿಸಿದೀವಿ. ಇದನ್ನ ಈ ಥಾಟ್ ಅನ್ನ ಹೆಂಗ್ ಎಣಿದಾರೆ ಅಂತ ಮಂಜು ಅವ್ರಿಗೆ ಮಾತ್ರ ಗೊತ್ತು, ನನಗೂ ಗೊತ್ತಿಲ್ಲ. ನಾನು ಸಿನಿಮಾ ಮಾಡ್ಬೇಕಾದ್ರೆ ನನಗೂ ಗೊತ್ತಿರಲಿಲ್ಲ. ಅದಷ್ಟು ಜನ ಮಕ್ಕಳು, ಅಷ್ಟು ಜನ ಹುಡುಗರು ಅಲ್ಲೇ ಬೆಳೀತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಸಾಯ್ತಾರೆ. ಆದ್ರೆ ಎದುರುಗಡೆ ಇರುವಂತ ಒಂದ್ ದೊಡ್ಡ ಜಾಗ, ಅದು ಐದು ಎಕರೆ ಜಾಗ ಇರ್ಬೋದು, ಹತ್ತು ಎಕರೆ ಜಾಗ ಇರ್ಬೋದು, ಆದ್ರೆ ಆ ಜಾಗ ಪ್ರತಿ ಐದು ವರ್ಷಕ್ಕೂ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ಸೊ ಯಾಕೆ ಕಮ್ಮಿ ಆಗ್ತಾ ಬರುತ್ತೆ? ಎಲ್ಲರೂ ಬೆಳೀತಾ ಇದ್ದಾರೆ, ಬಟ್ ಕಾಲೋನಿ ಹಂಗೆ ಇರುತ್ತೆ. ಸೊ ಅಲ್ಲಿ ಬೆಳೀತಾ ಇರೋಂಥ ಕಾಲೋನಿ, ಒಬ್ಬ ಹುಡುಗ ಇವತ್ತು ಅವನು ಒಂದು ಇಪ್ಪತ್ತು ವರ್ಷದ ಹಿಂದೆ ಹುಟ್ಟಿರ್ತಾನೆ, ಅವ್ರ ತಂದೆ ಇಪ್ಪತ್ತು ವರ್ಷ ಸತ್ತೋಗ್ತಾರೆ. ಆದ್ರೆ ಆ ಹುಡುಗ ಅವನ್ನ ಅವನಿಗೊಂದು ಮಗ ಆಗಿರ್ತಾನೆ, ಆ ಮಗುಗೆ ಒಂದು ಎರಡು ವರ್ಷ ಮೂರು ವರ್ಷ ಇರ್ಬೋದು. ಅದು ಹೊರಗಡೆ ಹೋಗಿ ಆಡೋದಕ್ಕೆ ಜಾಗ ಇಲ್ಲ. ಯಾಕಂದ್ರೆ ಈ ಇಪ್ಪತ್ತು ವರ್ಷದಲ್ಲಿ ಐದೈದು ವರ್ಷಕ್ಕೆ ಕಮ್ಮಿ ಆಗ್ತದೆ ಇದ್ದು ಚಿಕ್ಕದಾಗ್ಬಿಟ್ಟಿರುತ್ತೆ ಜಾಗ, ಎಲ್ಲೂ ಹೋಗಕ್ಕಾಗಲ್ಲ ಅವನಿಗೆ. ಸೊ ಹಾಗಾಗಿ ನನ್ನ ಮಗನಿಗೆ ನಾನು ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಫೋನ್ ತಂದ್ಕೊಡಕ್ಕಾಗಲ್ಲ, ಮೊಬೈಲ್ ಆಡು ಗುರು ನೀನ್ ಇವತ್ತು ಅಂತ. ಆದ್ರೆ ಅಲ್ಲಿರುವಂತ ಆ ಇಪ್ಪತ್ತು ವರ್ಷದ ಹುಡುಗರುಗಳು ಒಂದು ಪ್ಲಾನ್ ಮಾಡಿ, ನನ್ನ ಮಕ್ಕಳಿಗೆ ಇವತ್ತಿಲ್ಲದೆ ಇದ್ರು ನಾಳೆ ನನ್ನ ಮಕ್ಕಳು ಚೆನ್ನಾಗಾಗ್ಬೇಕು ಅಂತ ಆ ಗ್ರೌಂಡ್ ಅನ್ನ ಉಳಿಸ್ಕೊಳ್ಳುವಂತ ಉದ್ದೇಶನೇ ಈ ಸಿನಿಮಾ. ಸೊ ಈ ತರದ ಒಂದು ಸಿನಿಮಾಗೆ ಕೋರ್ ಕೋರ್ ಅಂದ್ರೆ ನಾವ್ ಏನ್ ಅನ್ಕೊಂಡಿದೀವೋ, ಪ್ರಾಬ್ಲಿ ಇದು ಕಂಟೆಂಟ್ ಆಗಿ ಹೊರಗಡೆ ಹೋದ್ರೇನೆ ನಾನು ಏನ್ ತೋರಿಸ್ತೀನೋ ಅದು ನಿಮ್ಗೆ ಅರ್ಥ ಆಗುತ್ತೆ. ಸೊ ಇದೊಂದು ಕೋರಿಗೆ ಸುತ್ತ ಗ್ಲಾಮರ್ ಪ್ಲಸ್ ಒಂದು ಕತೆ ಪ್ಲಸ್ ಒಂದು ರಾಜಕೀಯದ ಟಚ್, ಇಷ್ಟನ್ನು ಇಟ್ಟು ಸ್ನೇಹ ಪ್ರೀತಿ ಎರಡನ್ನೂ ಸೇರಿಸಿ ಮಾಡಿರುವಂಥ ಸಿನಿಮಾನೇ ಬೇಗೂರು ಕಾಲೋನಿ. ಸೊ ಈ ಸಿನಿಮಾ ಟೀಸರ್ ಮೊದಲನೇ ವಿಷಯ ನಾನು ಆ, ನಾವ್- ನಾವೆಲ್ಲ ಸೇರಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದನ್ನ ದಯವಿಟ್ಟು ನನ್ನ ರಿಕ್ವೆಸ್ಟ್ ಥ್ರೂ the media ಏನು ಅಂತ ಹೇಳಿದ್ರೆ, ಆದಷ್ಟು ಆ, ಕಮ್ಮಿ ಸಮಯ ಇದೆ ನಮಗೆ ಇದನ್ನ ಜನಕ್ಕೆ ರೀಚ್ ಆಗಕ್ಕೆ. ಆ, ದೊಡ್ಡ ದೊಡ್ಡ ದೋಣಿಗಳು ಮುಂದೆ ಚಿಕ್ಕ ಚಿಕ್ಕ ದೋಣಿಗಳು ಬರ್ತಾ ಇದೆ. ದೊಡ್ಡ ದೊಡ್ಡ ದೋಣಿಗಳು ಈ ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಶುರು ಆಗ್ತಾ ಹೋಗುತ್ತೆ. ಆವಾಗ ನಾವೆಲ್ಲೋ ದೊಡ್ಡದು ಬಂದಾಗ ಹಂಗೆ ಪಕ್ಕದಲ್ಲಿ ಸರ್ಕೊಂಡ್ಬಿಡ್ತೀವಿ ಇನ್ಫಾರ್ಮೇಟಿವ್ ಆಗಿ. ಬಟ್ ನಮಗಿರೋವಂಥ ಇಪ್ಪತ್ತು ದಿನ ಟೈಮಲ್ಲಿ ಆದಷ್ಟು ಮೀಡಿಯಾಸ್ ಏನ್ ಏನೇ ಇದ್ರು ಒಂದು ಸ್ಪೆಷಲ್ ಪ್ರೋಗ್ರಾಮು, ಒಂದು ಸ್ಪೆಷಲ್ ಈವೆಂಟ್ ಆಗೋನು ಜನದ ಮುಂದೆ ತಲುಪುವಂಥ ಕೆಲಸ ಮಾಡಿದ್ರೆ ಈ ಥರದೊಂದು ಸಿನಿಮಾ ಇತ್ತು ಅಂತ ಜ್ಞಾಪನಕ್ಕೆ ಬರುತ್ತೆ. ನಾವು ರಿಲೀಸ್ ಮಾಡೋ ಟೈಮಿಗೆ ಅದು ನಮಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಆದಷ್ಟು ರೀಚ್ ಮಾಡಕ್ಕೆ ಹೇಳಿ. ಇಲ್ಲಿರುವಂಥವರೆಲ್ಲ ಸಿನಿಮಾದವರೇನೆ, ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಗೆಸ್ಟ್ಸ್ಗೆ ನನ್ನ ಕಡೆಯಿಂದ thank you so much to make this event a very special one, though it is though it is a very constrained event. ಆದ್ರೂ ಈ ಇವೆಂಟ್ಗೆ ಇಷ್ಟೊಂದು ಪ್ರಯತ್ನ ಪಟ್ಟು ಯಾಕೆ ಬೇಗ ಮಾಡಿದ್ವಿ ಅಂತಂದ್ರೆ, ಜನವರಿನಲ್ಲಿ ಅಥವಾ ಫೆಬ್ರವರಿನಲ್ಲಿ ಸಿನಿಮಾನ ತರಬೇಕು ಅನ್ನೋದೊಂದು ಆಸೆಯಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಟೀಸರ್ನ ಇಷ್ಟು ಅದ್ಭುತವಾಗಿ ಕಟ್ ಮಾಡಿದಂಥ ಟೆಕ್ನಿಕಲ್ ಟೀಮ್, ಪ್ಲಸ್ ನಾವು ಎಲ್ಲೇ ಕಣ್ಮುಚ್ಕೊಂಡ್ರು ಒಂದಷ್ಟು ವಿಚಾರ ಕೇಳಿಸುವಂಥ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹಾಗೂ ಇದರಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿರುವಂಥ ಎಲ್ಲ ಆರ್ಟಿಸ್ಟ್ ಎಲ್ಲರಿಗೂ ಆಲ್ the very best ಹೇಳ್ತಾ ಈ ಸಿನಿಮಾನ ತಲುಪ್ಸೋಣ, ಗೆಲ್ಸೋಣ. ಪ್ರೊಡ್ಯೂಸರ್ ಗೆಲ್ಲಬೇಕು, ಅವರೊಬ್ಬರು ಗೆದ್ರೆ ಎಲ್ಲರೂ ಗೆಲ್ತಾರೆ. Thank you so much.